ಬಾಂಡಿಶಿಟ್ಟಾದಿಂದ ಕಾರವಾರ ಬರುವ ರಸ್ತೆ ಸಂಪೂರ್ಣ ಹದಗೆಟ್ಟಿತ್ತು. ದುಡಿದು ತಿನ್ನುವ ರಿಕ್ಷಾ ಚಾಲಕರು ಮಾಲೀಕರಿಗೆ ಹಾಗೂ ಎಲ್ಲ ಸಾರ್ವಜನಿಕರಿಗೆ ಬಹಳಷ್ಟು ನಷ್ಟವಾಗುತ್ತಿರುವುದನ್ನು ಖಂಡಿಸಿ ವಿಶ್ವ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಕಾರವಾರ ನಗರಸಭೆ ಎದುರು ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು.
ಬೇಕೇ ಬೇಕು.
ಕಾರವಾರದ ನಗರದಲ್ಲಿರುವ ಬಾಂಡಿಶಿಟ್ಟ ಮಾರ್ಗದ ರಸ್ತೆಯು ಸಂಪೂರ್ಣ ಹದಗೆಟ್ಟಿತ್ತು. ಹೊಟ್ಟೆಪಾಡಿಗೆ ರಿಕ್ಷಾ ಚಲಾಯಿಸಿ ಜೀವನ ಮಾಡುವವರಿಗೆ ಬಹಳಷ್ಟು ನಷ್ಟವಾಗುತ್ತಿದೆ. ರಸ್ತೆಯಲ್ಲಿ ಅಪಘಾತಗಳು ಹೆಚ್ಚಾಗುತ್ತಿರುವುದು ಕಂಡುಬಂದಿದೆ. ಆದರೂ ಅಧಿಕಾರಿಗಳು ಆಗುವ ಜೀವಹಾನಿ ಹಾಗೂ ವಾಹನದ ನಷ್ಟದ ಬಗ್ಗೆ ಲಕ್ಷ್ಯ ವಹಿಸದೆ ನಿರ್ಲಕ್ಷ್ಯ ಧೋರಣೆ ತೋರುತ್ತಿರುವುದು ಖಂಡನೀಯ ಎಂದರು. ಕಾರವಾರ ನಗರಸಭೆಗೆ ಪರಿಪರಿಯಾಗಿ ತಿಳಿಸಿದ್ರು ಗಮನ ಹರಿಸುತ್ತಿಲ್ಲ. ಜಿಲ್ಲಾಧಿಕಾರಿಗಳು ಇದನ್ನ ಗಮನ ಹರಿಸದೆ ಸಾರ್ವಜನಿಕರಿಗೆ ತೊಂದರೆಯಾಗ್ತಿದೆ. ಕಾರವಾರ ನಗರವು ಸರ್ಕಾರದ ಕಳಪೆ ಕಾಮಗಾರಿಯಿಂದ ರಸ್ತೆಯಲ್ಲಿ ಹೊಂಡ ಇದಾವೆಯೋ ಅಥವಾ ಹೊಂಡದಲ್ಲಿ ರಸ್ತೆ ಇದೆಯಾ ಎಂಬುದು ತಿಳಿಯದಂತಾಗಿದೆ. ತಕ್ಷಣವೇ ರಸ್ತೆ ದುರಸ್ತಿ ಮಾಡದಿದ್ದರೆ ಮುಂದಾಗುವ ಎಲ್ಲ ಅನಾಹುತಗಳಿಗೆ ನಗರಸಭೆಯ ಕಾರಣವಾಗಲಿದೆ ಎಂದು ಎಚ್ಚರಿಕೆ ನೀಡಿದರು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಇಟ್ಕೊಂಡು ಅವ್ರು ಇದ್ದಾರೆ. ಅವರಿಗೆ ನಾಲ್ಕು ಜನರಿಗೆ ಬರೀತಾರೆ ಸರ್ ಅವರು, ಈ ವರ್ಷ ಆಗುದಿಲ್ಲ, ಮುಂದಿನ ವರ್ಷ ಆಗ್ತದೆ, ಜನರಲ್ ಬಾಡಿ ಯಾವಾಗ ಮಾಡ್ತೇವೆ ಅಂತೇಳಿ ಗೊತ್ತಾಗಬೇಕಲ್ಲ ಸರ್.
ಅದನ್ನ ನಾನು ಈಗ ನಮ್ಮ ಆಡಳಿತಾಧಿಕಾರಿ ಗಮನಕ್ಕೆ ತರ್ತೇನೆ.
ಅಲ್ಲ ಸರ್, ಈಗ ನಿಮ್ ಜನರಲ್ ಬಾಡಿ ಆಗೋದು, ಈಗ ಇನ್ನೂ ಬಾಡಿನೇ ಇಲ್ಲ, ಜನರಲ್ ಬಾಡಿ ಆಗೋದು ಯಾವಾಗ?
ಅದನ್ನು ನಮ್ಮ ಆಡಳಿತ
ಅಧ್ಯಕ್ಷರೇ ಇಲ್ಲ, ಜನರಲ್ ಬಾಡಿ ಆಗೋದು ಯಾವಾಗ? ಅಲ್ಲ, ಪಾಪ ಅವರು ಇದ್ದಾರೆ, ಅವರಿಗಾದ್ರೂ ಗೊತ್ತಾಗ್ಲಿ. ಪಾಪ ಅವ್ರು ರಿಕ್ಷಾ ಡ್ರೈವರ್ಗಳು ಪಾಪ ಒಂದು 200 ರೂಪಾಯಿ ದುಡ್ಕೊಂಡು ಹೋಗೋರು ಗ್ಯಾರೇಜಿಗೆ ಹಾಕ್ತಾರೆ.
ಎಲ್ಲ ಗ್ಯಾರೇಜಿಗೆ.
ಮಕ್ಕಳಿಗೆ ತೊಂದರೆ, ಶಾಲೆ ಕಲಿತಾ ಇದ್ದಾರೆ, ಫೀ ತೆಗಿಲಿಕ್ಕೆ ಶಾಲೆಯಿಂದ ಮಕ್ಕಳಿಗೆ ಹೊರಗೆ ಹಾಕ್ತಾರೆ. ಇಂಥ ಪರಿಸ್ಥಿತಿ ಇದ್ದಾಗ ಏನ್ ಮಾಡ್ತಾರೆ ಸರ್?
ಸರ್ಕಾರ ನೌಕರ ಉಮೇಶ್ ಗುನ್ಗೆ ಅವನು ಇದಾಗಿದೆ, ಎಕ್ಸ್ಪೈರ್ಡ್ ಆಗಿದೆ. ಅದೇ ರೋಡಲ್ಲೇ. ಈ ರೀತಿ ಆಗ್ತಾ ಇದೆ.
ಜನರಿಗೆ ನೀವು ಹೇಳಿಲ್ಲ ಅಂದ್ರೆ ಯಾರು? ನಾವು ನಿಮ್ ಕಡೆ ಸರ್, ನಾವು ನಿಮ್ ಕಡೆ ಬರುದಿಲ್ಲ, ಯಾರ ಕಡೆ ಬರುದು ಸರ್?
ಅಲ್ಲ, ಆಯ್ತು, ಈಗ ಮನವಿ ಕೊಡಿ.
ಮೊದಲು ಒಂದ್ಸಲ ಬಂದಿದ್ದೀವಿ ಸರ್.
ಗುಂಡಿಗಳು ಏನಿದೆ ಅದನ್ನ ಎಸ್ಟಿಮೇಟ್ ಮಾಡಿಸಿ ಜಿಬಿನಲ್ಲಿ.
ನಾವೇನ್ ಕೇಳ್ತಾ ಇದ್ದೇವೆ sir?
Canara Plus News, Karwar.